ಸ್ನೇಹಿತರೆ, ಹೇಗಿದ್ದೀರಾ? ನಾನು ಇವತ್ತು ರಾಗಿಗುಡ್ಡ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಆಂಜನೇಯ ದೇವಸ್ಥಾನ ತುಂಬ ಚೆನ್ನಾಗಿದೆ. ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ಬಂದ್ವಿ. ಅಲ್ಲಿ ಫೋಟೋ ಶೂಟಿಂಗ್ ಇರಲಿಲ್ಲ. ಅಂದರೆ ನಾವು ಚಿಕ್ಕದಾಗಿ ಹೊರಗಡೆ ಬಂದು ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡ್ಕೊಂಡು ಬಂದ್ವಿ. ಹಾಗೆ ಬಂದು ಅಲ್ಲಿ ಪ್ರಸಾದ, ತೀರ್ಥ ಪ್ರಸಾದ ಕೊಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು. ಅಂದರೆ ಟೈಮಿಂಗ್ಸ್ ಅನ್ನೋದು 12:30 ಕ್ಲೋಸ್ ಅಂತಿದ್ರು. ಹಾಗಾಗಿ ಒಂದು 12:30 ಕ್ಲೋಸ್ ಆದರೆ 5 ಗಂಟೆಗೆ ಓಪನ್ನು ಅಂತ ಹೇಳ್ತಾಯಿದ್ರು. ಖುಷಿ ವಿಚಾರ ಏನು ಅಂದರೆ, ಇರೋ ಜಾಗದಲ್ಲಿ ಗಿಡ ಮರಗಳನ್ನೆಲ್ಲ ಬೆಳೆಸಿ ಸುಂದರವಾಗಿ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿದ್ದಾರೆ. ನಾವು ಹಳ್ಳಿಯಲ್ಲಿ ಸಿಕ್ಕಾಪಟ್ಟೆ ಜಾಗ ವೇಸ್ಟ್ ಮಾಡ್ತೀವಿ. ಇಲ್ಲಿ ಬಂದಮೇಲೆ ನನಗೆ ಗೊತ್ತಾಯಿತು ಜಾಗದ ಬೆಲೆ ಏನು ಅಂತ. ಈ ಬೆಂಗಳೂರಿಗೆ ನನಗೆ ಒಂದು ಮಾದರಿಯಾಗಿದೆ. ಸ್ನೇಹಿತರೆ, ಮತ್ತೆ ಸಿಗೋಣ. ಹಾಗೆ ನೀವು ಮುಂಬರುವ ವಿಡಿಯೋಗಾಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು. Thank you.